ಆತ್ಮೀಯ ಪತ್ರಿಕಾ ವರದಿಗಾರ ಮಿತ್ರರೇ, ಏನು ಇವತ್ತು ಈ ತುರ್ತು ಪತ್ರಿಕಾಗೋಷ್ಠಿ ಮುಖಾಂತರ ಚಿಂತಾಮಣಿ ತಾಲೂಕು ಆಡಳಿತ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಆಡಳಿತ ಮತ್ತು ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ, ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಅವ್ರಿಗೆ ಇವತ್ತು ನಮ್ಮ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಛೀಮಾರಿ ಆಗ್ತಕ್ಕಂಥ ಒಂದು ಕೆಲಸ ಈ ಕ್ಷೇತ್ರದಲ್ಲಿ ನಡೆದಿದೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಕಳೆದ ಹತ್ತು ತಿಂಗಳುಗಳಿಂದ ಚಿಂತಾಮಣಿ ನಗರದ ಬಾಲಕರ ಹಿರಿಯ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಅಂಬೇಡ್ಕರ್ ಪ್ರತಿಮೆನ ಅನಧಿಕೃತವಾಗಿಟ್ಟಿದ್ದಾರೆ. ಅದನ್ನ ತೆರವು ಮಾಡಲೇಬೇಕಂತ ಕೆಲವು ಷಡ್ಯಂತ್ರಗಳನ್ನು ರೂಪಿಸಿದ್ರು. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಮಾಡಿರ್ತಕ್ಕಂಥ ಅವಮಾನನ ಅದನ್ನು ಖಂಡಿಸ್ತಾ ನಾವು ಅನೇಕ ಹೋರಾಟಗಳನ್ನು ಮಾಡಿದ್ವಿ. ಆದರೆ ಇವತ್ತು ಅದನ್ನ ಸಚಿವರು ಮತ್ತು ತಾಲೂಕು ಆಡಳಿತ ಹಾಗೂ ಜಿಲ್ಲಾ ಆಡಳಿತ ಇವತ್ತು ರಾತ್ರೋರಾತ್ರಿ ಮಧ್ಯರಾತ್ರಿಯಲ್ಲಿ ಅವರು ಸಹ ಕಳ್ಳರಂತೆ ಅದನ್ನ ತೆರವುಗೊಳಿಸಿದ್ದಾರೆ. ಆದ್ರೆ ಈ ಜಿಲ್ಲೆಯಲ್ಲಿ ಅಥವಾ ಈ ತಾಲೂಕಿನಲ್ಲಿ ಕಾನೂನು ಸುವ್ಯವಸ್ಥೆ ಇದೆಯೋ ಇಲ್ವೋ ಅನ್ನೋದು ನಮ್ಗೆ ಅನುಮಾನ ಮೂಡ್ತಾ ಇದೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಏನು ಇವತ್ತು ರಾತ್ರೋರಾತ್ರಿ ಅನಧಿಕೃತವಾಗಿಟ್ಟಿದ್ದಾರೆ ಅಂತ ಹೇಳಿದಂತ ಈ ಆಡಳಿತ ವರ್ಗ ಏನಿದೆ, ಮತ್ತೆ ಅದನ್ನ ಅನಾವರಣ ಮಾಡೋದಿಕ್ಕೆ ಅಂಬೇಡ್ಕರ್ ವಿರೋಧಿ ಧೋರಣೆಯನ್ನ ತೋಳಿ ಏನು ಅದನ್ನ ತೆರವು ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಈ ಹತ್ತು ತಿಂಗಳುಗಳಿಂದ ಅವರು ಷಡ್ಯಂತ್ರಗಳನ್ನ ಮಾಡಿ ಇವರು ನಿನ್ನೆ ರಾತ್ರಿ ಅದನ್ನ ತೆರವುಗೊಳಿಸಿದ್ದಾರೆ. ಅವ್ರಿಗೆ ಛೀಮಾರಿ ಆಗ್ತಕ್ಕಂಥ ಕೆಲಸ ಇವತ್ತು ನಮ್ಮ ಸಂಘಟನೆಗಳು ಮಾಡ್ತಾ ಇದೆ. ಇವತ್ತು ಅಂಬೇಡ್ಕರ್ ಸೌಲಭ್ಯಗಳನ್ನು ಪಡ್ಕೊಂಡು ಅವರು ಕೊಟ್ಟಿರ್ತಕ್ಕಂಥ ಏನು ಸಮಾನತೆಯನ್ನ ಬಳಸ್ಕೊಂಡು ಇವತ್ತು ಅವರು ಕೊಟ್ಟಿರ್ತಕ್ಕಂಥ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಶಾಸಕರುಗಳು ಮತ್ತೆ ಸಂಸದರು ಆಯ್ಕೆಯಾಗಿ ಆಡಳಿತ ನಡೆಸ್ತಕ್ಕಂಥ ವರ್ಗ ಏನಿದೆ, ಇವತ್ತು ಅಂತ ಅವ್ರಿಗೆ ಈ ಚಿಂತಾಮಣಿ ಕ್ಷೇತ್ರದಲ್ಲಿ ಅವಮಾನ ಮಾಡಿದ್ದಾರೆ ಅಂದ್ರೆ ಅದು ಅವ್ರಿಗೆ ನಾಚಿಕೆ ಗೇಡಿನ ಸಂಗತಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ, ಅವರು ವಿಶ್ವಮಾನವರು, ಏನು ಒಂದು ಈ ದೇಶಕ್ಕೆ ಒಂದು ಪ್ರಪಂಚದಲ್ಲೇ ಶ್ರೇಷ್ಠವಾದಂತ ಒಂದು ಸಂವಿಧಾನ ಕೊಟ್ಟಂತ ವ್ಯಕ್ತಿಗೆ ಇವತ್ತು ಅವರು ಕೊಟ್ಟಂತ ಸಂವಿಧಾನದಿಂದ ಆಯ್ಕೆ ಮಾಡಿರೋರೆ ಇವತ್ತು ಅವಮಾನ ಮಾಡ್ತಾ ಇದ್ದಾರೆ ಅಂದ್ರೆ ಇದು ತುಂಬಾ ನೋವಿನ ಸಂಗತಿಯಾಗಿದೆ. ಆದ್ರಿಂದ ಈ ಪತ್ರಿಕಾಗೋಷ್ಠಿ ಮುಖಾಂತರ ಮನವಿ ಮಾಡೋದೊಂದೇ, ಏನು ಇವತ್ತು ದಲಿತರು ಏನಿದ್ದಾರೆ ಇವತ್ತು ನಮಗೆ ನಾವೇ ಛೀಮಾರಿ ಹಾಕೊಳ್ತಕ್ಕಂಥ ಪರಿಸ್ಥಿತಿ ಉದ್ಭವ ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂತ ಹೇಳಿದ್ರೆ, ಇವತ್ತು ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಅಂಬೇಡ್ಕರ್ ಋಣದಲ್ಲಿರ್ತಕ್ಕಂಥವ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಅವ್ರ ಜೊತೆ ಸೇರ್ಕೊಂಡು ಅವರೂ ಸಹ ಇವತ್ತು ಅಂಬೇಡ್ಕರ್ಗೆ ಅವಮಾನ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನು ಬಿಟ್ಟು ಇವತ್ತು ಒಬ್ಬ ವಿಶ್ವ ಮಾನವನಿಗೆ ಅವಮಾನ ಆಗ್ತಾ ಇದೆ ಅಂತ ಹೇಳಿದ್ರೆ ನೀವು ಪಕ್ಷಾತೀತವಾಗಿ ನೀವು ನಮ್ಮ ಹೋರಾಟದಲ್ಲಿ ಪಾಲ್ಗೊಂಡು ಏನು ಅಂಬೇಡ್ಕರ್ ಅವ್ರಿಗೆ ಆಗಿರ್ತಕ್ಕಂಥ ಅವಮಾನನ ಸರಿಪಡಿಸ್ಬೇಕು, ಅದಕ್ಕೆ ಮಾಡ್ತಕ್ಕಂಥ ಹೋರಾಟದಲ್ಲಿ ನೀವು ಪಾಲ್ಕೊ ಪಾಲ್ಗೊಳ್ಬೇಕಂತ ಹೇಳ್ಬಿಟ್ಟು ಈ ಪತ್ರಿಕಾಗೋಷ್ಠಿ ಮುಖಾಂತರ ಅವ್ರಿಗೆ ಮನವಿ ಮಾಡ್ತೀವಿ. ಅದೇ ರೀತಿ ಏನು ಇವತ್ತು ಚಿಂತಾಮಣಿ ನಗರದಲ್ಲಿ ಆಗಿರ್ತಕ್ಕಂಥ ಸಮಸ್ಯೆನ ಏನು ಕರ್ನಾಟಕ ಸರ್ಕಾರ ಏನು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಇವತ್ತು ಆ ಸಮಸ್ಯೆಯನ್ನು ಬಗೆಹರಿಸಬೇಕು. ಇಲ್ಲವಾದ ಪಕ್ಷದಲ್ಲಿ ಇದು ಇನ್ನ ಉಗ್ರವಾದಂತ ಹೋರಾಟ ಮಾಡೋದಕ್ಕೆ ನಾವು ಸಿದ್ಧತೆಗಳು ಮಾಡ್ಕೊಳ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಇವತ್ತು ಅಂಬೇಡ್ಕರ್ ಅವ್ರಿಗೆ ನೀವು ಮಾಡಿರ್ತಕ್ಕಂಥ ಅವಮಾನದ ಅಷ್ಟಿಷ್ಟಲ್ಲ, ಇದು ಇಡೀ ದೇಶ ತಲೆ ತಗ್ಗಿಸ್ತಕ್ಕಂಥ ಕೆಲಸ ನೀವು ಮಾಡಿದ್ದೀರಾ. ನಿಮಗೆ ಆ ಕುರ್ಚಿಯಲ್ಲಿ ಕೂತ್ಕೊಳ್ಳೋದಕ್ಕೂ ಯೋಗ್ಯತೆ ಇಲ್ಲ. ಹಾಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಈ ಸಮಸ್ಯೆಯಲ್ಲಿ ಮಧ್ಯಪ್ರವೇಶ ಮಾಡಿ ಈ ಸಮಸ್ಯೆ ಬಗೆಹರಿಸಬೇಕು. ಇಲ್ಲವಾದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ನಿಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ನಾವೇನ್ ಮಾಡ್ತೀವಿ ಅಂತ ತೋರಿಸ್ಕೊಳ್ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ನೀವು ನೂರ ಮೂವತ್ತಾರು ಸೀಟು ಗೆಲ್ಬೇಕಾದ್ರೆ ಇಡೀ ರಾಜ್ಯದ ಎಲ್ಲಾ ದಲಿತ ಸಂಘಟನೆಗಳು ಬಿಜೆಪಿನ ಕಿತ್ತು ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ಬೇಕಂತ ನಿಮ್ಮ ಜೊತೆ ಜೊತೆಯಲ್ಲಿ ಕೆಲಸ ಮಾಡಿ ಇವತ್ತು ನಿಮ್ಮ ಸರ್ಕಾರನ ಅಧಿಕಾರಕ್ಕೆ ತರತಕ್ಕಂತ ಪಾತ್ರ ವಹಿಸಿ ಇವತ್ತು ನೀವು ನೂರ ಮೂವತ್ತಾರು ಸೀಟು ಗೆಲ್ಲೋದಕ್ಕೆ ಪಾತ್ರ ವಹಿಸ್ತಕ್ಕಂಥ ನಮ್ಮ ದಲಿತ ಸಮುದಾಯನ ಕಡೆಗಣಿಸಬಾರ್ದು. ಹಾಗಾಗಿ ಏನಿವತ್ತು ನಿಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಜಿಲ್ಲಾಡಳಿತ ಮತ್ತು ಚಿಂತಾಮಣಿ ತಾಲೂಕು ಆಡಳಿತ ಸುಳ್ಳು ಮಾಹಿತಿಗಳನ್ನು ಕೊಡ್ತಾ ಇದೆ. ಹೈಕೋರ್ಟ್ ಅಲ್ಲಿ ಪಿ I L ಹಾಕಿರ್ತಾರೆ, ಆದ್ರೆ ಆ ಪಿ I L ಅಲ್ಲಿ ವಿಚಾರಣೆ ಮಾಡಿದಂತ ಮುಖ್ಯ ನ್ಯಾಯಾಧೀಶರು ಅದನ್ನ ಡಿಸ್ಮಿಸ್ ಮಾಡಿದ್ದಾರೆ. ಆ ಕೇಸನ್ನ ವಜಾಗೊಳಿಸಿ ಏನು ಅಂಬೇಡ್ಕರ್ ಅವ್ರಿಗೆ ಯಾವ ರೀತಿ ನೀವು ಇದು ಮಾಡ್ಬೇಕಂತ ನಿಯಮಾನುಸಾರ ಕ್ರಮ ಕೈಗೊಳ್ಳಿ ಅಂತ ಆದೇಶ ಮಾಡಿದ್ರೆ, ಅದನ್ನ ಇವತ್ತು ಈ ಜಿಲ್ಲಾಧಿಕಾರಿಗಳು ಮತ್ತೆ ತಾಲೂಕು ಆಡಳಿತ ಅದನ್ನ ತೆರವು ಮಾಡೋದಕ್ಕೆ ಆದೇಶ ಕೊಟ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಸುಳ್ಳು ಮಾಹಿತಿಗಳನ್ನು ಹೇಳಿ ಇವತ್ತು ಜನರನ್ನು ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಆದ್ರೆ ರಾತ್ರೋರಾತ್ರಿ ತೆಗೀರಿ ನೀವು ಸ್ಟ್ಯಾಚ್ಯೂನ ಅಂತ ಹೇಳ್ಬಿಟ್ಟು ಹೈಕೋರ್ಟ್ ಎಲ್ಲೂ ಆದೇಶ ಮಾಡಿಲ್ಲ. ಇದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಏನು ಅರ್ಥ ಮಾಡ್ಕೋಬೇಕು. ಮತ್ತೆ ಅದನ್ನ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆನೆ ರಾತ್ರೋರಾತ್ರಿ ಇಲ್ಲಿರ್ತಕ್ಕಂಥ ತಾಲೂಕು ಆಡಳಿತ ತಹಶೀಲ್ದಾರ್ ಅವ್ರು ಇರ್ಬೋದು, ನಿಮ್ಮ ನಗರಸಭೆ ಆಯುಕ್ತರಾಗಿರ್ಬೋದು, ಮತ್ತೆ ಇಲ್ಲಿರ್ತಕ್ಕಂಥ ಬಿ ಯು ಅವ್ರು ಇರ್ಬೋದು, ಇವರೆಲ್ಲ ಸೇರ್ಕೊಂಡು ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಅವರೂ ಸಹ ಕಳ್ಳತನವಾಗಿ ಅಂಬೇಡ್ಕರ್ ಸ್ಟ್ಯಾಚ್ಯೂನ ತೆರವುಗೊಳಿಸಿ ಅವಮಾನ ಮಾಡಿದ್ದಾರೆ. ಅವರ ಮೇಲೆ ಕಾನೂನು ರೀತಿಯಲ್ಲಿ ಪಿ ಒ ಎ ಆಕ್ಟ್ ಏನಿದೆ ಅದರಲ್ಲಿ ಅವ್ರ ಮೇಲೆ ಕೇಸ್ ಹಾಕಿಸಿ ಅವರನ್ನ ಸಸ್ಪೆಂಡ್ ಮಾಡಿ ಅವ್ರಿಗೆ ಜೈಲು ಕಳ್ಸ ಕೆಲಸ ಮಾಡಬೇಕು. ಇಲ್ಲವಾದ ಪಕ್ಷದಲ್ಲಿ ನಾವು ಕಾನೂನು ಹೋರಾಟನ ಮಾಡಕ್ ಸಿದ್ಧ ಇದ್ದೀವಿ. ನಾವೇ ಪಿ ಸಿ ಆರ್ ಹಾಕಿ ಅವ್ರ ಮೇಲೆ ಪಿ ಒ ಎನ ಏನು ಕ್ಲೈಮ್ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದೇ ಕೋರ್ಟ್ ಆದೇಶನ ಮುಂದಿಟ್ಕೊಂಡು ಅವರು ಮಾಡ್ತಾ ಇದ್ದಾರೆ. ಇದು ಈ ತಾಲೂಕಿನ ಪ್ರತಿಯೊಬ್ಬ ಅಂಬೇಡ್ಕರ್ ಅಭಿಮಾನಿ ಮತ್ತು ಅನುಯಾಯಿಗಳು ಅರ್ಥ ಮಾಡಿಕೊಂಡು ಇವತ್ತು ಅವ್ರಿಗಾಗಿರ್ತಕ್ಕಂಥ ಅವಮಾನನ ಖಂಡಿಸೋದಿಕ್ಕೆ ಮನೆಗೊಬ್ಬರು ತೆರಳಿ ಬರ್ಬೇಕಂತ ಈ ಸಂದರ್ಭದಲ್ಲಿ ಇಡೀ ತಾಲೂಕಿನ ಜನತೆಗೆ, ಸಾರ್ವಜನಿಕರಿಗೆ ನಾನು ಮನವಿ ಮಾಡ್ತೀನಿ. ದಲಿತರೇ ಆದಂಥ ನಮ್ಮವರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಈ ಹೋರಾಟದಲ್ಲಿ ಪಾಲ್ಗೊಂಡು ಅಂಬೇಡ್ಕರ್ ಅವ್ರಿಗಾಗಿರ್ತಕ್ಕಂಥ ಅವಮಾನನ ಇವತ್ತು ಖಂಡಿಸಿ ಮತ್ತೆ ಅಲ್ಲಿ ಅಂಬೇಡ್ಕರ್ ಸ್ಟ್ಯಾಚುನ ಪುನರ್ ಸ್ಥಾಪನೆ ಮಾಡೋದಕ್ಕೆ ನಮ್ಮ ಹೋರಾಟ ಇದೆ. ಅದಕ್ಕೆ ನೀವು ಸಹಕಾರ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ತೀನಿ. ಹೋರಾಟ ಏನು ರಾತ್ರಿ ನಿನ್ನೆ ರಾತ್ರಿ ಅಂಬೇಡ್ಕರ್ ಸ್ಟ್ಯಾಚ್ಯೂನ ತೆರವುಗೊಳಿಸಿದ್ದಾರೆ, ಅದನ್ನ ಪುನರ್ ಸ್ಥಾಪನೆ ಮಾಡಬೇಕು. ಅದು ಮಾಡದೇ ಇದ್ದ ಪಕ್ಷದಲ್ಲಿ ನಾವು ಅವ್ರು ಮಾಡಿರ್ತಕ್ಕಂಥ ಅವಮಾನದ ವಿರುದ್ಧ ನಾಳೆನೆ ಇಡೀ ಚಿಂತಾಮಣಿ ತಾಲೂಕನ್ನ ಬಂದ್ ಬಂದ್ಗೆ ಕರೆ ಕೊಡ್ತಾ ಇದ್ದೀವಿ. ಆದ ಸರಿ ಮಾಡದೇ ಇದ್ದ ಪಕ್ಷದಲ್ಲಿ ತಾಲೂಕು ಬಂದೇ ಅಲ್ಲ, ಇಡೀ ಜಿಲ್ಲೆನ ಬಂದ್ ಮಾಡೋದಕ್ಕೂ ನಾವು ಹೋರಾಟ ಮಾಡೋದಕ್ಕೆ ಸಿದ್ಧರಿದ್ದೀವಿ.
ಇ ನರಸಿಂಹವರು ತಮಗೆ ಸಂಕ್ಷಿಪ್ತವಾಗಿ ಅಂಬೇಡ್ಕರ್ ವಿಚಾರಗಳನ್ನು, ಅಂಬೇಡ್ಕರ್ ಮಾಡಿರ್ತಕ್ಕಂಥ ದ್ರೋಹವನ್ನು ಹೇಳಿದ್ದಾರೆ. ಈಗ ಅಂಬೇಡ್ಕರ್ ನಿಜವಾದ ಅನುಯಾಯಿಗಳು ಯಾರು ಅಂದರೆ, ಯಾರು ಅಂಬೇಡ್ಕರ್ ರಕ್ತ ಇರ್ತದೋ ಅವರೆಲ್ಲ ಇದನ್ನು ನಾಳೆ ಖಂಡಿಸ್ತಾ, ಏನು ಈ ಶಾಸಕರು, ಈ ಜಿಲ್ಲಾಡಳಿತ, ತಾಲೂಕು ಆಡಳಿತ ಏನು ಮಾಡಿದೆ, ಈ ಶಾಸಕರ ರಾಜೀನಾಮೆಗೆ ಒತ್ತಾಯ ಮಾಡ್ತಾ, ಮತ್ತೆ ಏನು ಕಾಂಗ್ರೆಸ್ ಸರ್ಕಾರ ಇದು ಜ ದಲಿತರ ಪರವಾಗಿಲ್ಲ, ದಲಿತರ ವಿರೋಧಿಯಾಗಿದೆ, ಅಂಬೇಡ್ಕರ್ ವಿರೋಧಿ ಆಗಿದೆ ಅನ್ನೋದನ್ನು ಈಗಾಗಲೇ ರಾಜೀನಾಮೆ ಮಾಡಿರ್ತಕ್ಕಂಥ ಏನು ಕೃತ್ಯ ಇದೆಯೋ ಅದು ಅದು ಸಾಬೀತು ಮಾಡ್ತಾ ಇದೆ. ಯಾಕಂದರೆ ಆವತ್ತು ಹತ್ತು ತಿಂಗಳ ಹಿಂದೆ ಇಟ್ಟವನು ಕಿಡಿಗೇಡಿ, ಅವನು ಅವ ಅನಾಮಿಕ, ಅವನಿಗೆ ಯೋಗ್ಯತೆ ಇಲ್ಲ, ಅವನು ಸಂವಿಧಾನ ವಿರೋಧಿ. ಈಗ ರಾತ್ರಿ ಇಟ್ಟವರು ಇವರು, ರಾತ್ರಿ ಇಟ್ಟವ್ರು ಯಾರು? ರಾತ್ರಿ ತೆಗೆದವ್ರು ಯಾರು? ಇವ್ರಿಗೆ ಹಕ್ಕು ಯಾರು ಕೊಟ್ಟರು? ಅಧಿಕಾರ ಯಾರು ಕೊಟ್ಟರು? ಯಾವ ಕೋರ್ಟು ಆಜ್ಞೆ ಇದೆ ಇವ್ರು ತೆರವು ಮಾಡೋದಕ್ಕೆ? ಇದು ದಲಿತ ವಿರೋಧಿ ನೀತಿಯನ್ನು, ಅಂಬೇಡ್ಕರ್ ವಿರೋಧಿ ನೀತಿಯನ್ನು ಅನುಸರಿಸ್ತಾರೆ. ಇಂಥವರು ಶಾಸಕರಾಗಿ, ಮಿನಿಸ್ಟ್ರಾಗಿ ಈ ಜಿಲ್ಲೆಯಲ್ಲಿ, ಈ ರಾಜ್ಯದಲ್ಲಿ ಅವ್ರು ಮುಂದುವರಿಯಕ್ಕೆ ಸಾಧ್ಯ ಇಲ್ಲ. ಇನ್ಮೇಲೆ ದಲಿತರು ಯಾರೇ ಸಹಿತ ಆ ಅಂಬೇಡ್ಕರ್ ಶಾ ಆ ಆತನ ಆ ಶಾಸಕರನ್ನು ಮನೆಗೆ ಬಂದರೆ ಘೆರಾವ್ ಮಾಡಬೇಕು, ಆ ಊರುಗಳಿಂದ ಅವ್ರನ್ನ ಘೆರಾವ್ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೆ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ.